ಬೇಸಿಗೆ ತೀವ್ರವಾಗಿತ್ತು. ಒಂದು ಚಿಕ್ಕ ಬೆರಿನ ಗಿಡ ಬಿಸಿಲಿನಿಂದ ಒಣಗತೊಡಗಿತ್ತು. ಯಾವಾಗ್ಲಾದರೂ ಬೆಂಕಿ ಹೊತ್ತಿಕೊಳ್ಳುವ ಸಾಧ್ಯತೆಯಿತ್ತು. ಆಗ ಒಂದು ಕಾಳಜಿಯುಳ್ಳ ಕಬೂತರಿ ಗಿಡದ ಬಳಿಗೆ ಬಂದು ಪ್ರತಿದಿನವೂ ನೀರು ಹಾಕಿ ಅದನ್ನು ಪ್ರೀತಿಯಿಂದ ಬೆಳೆಸುತ್ತಾ ಹೋದಳು. ಗಿಡ ಚಿಗುರುತ್ತಿತ್ತು, ಮರದಾಗಿ ಬೆಳೆಯಿತು, ಸೊಗಸಾದ ಹಣ್ಣುಗಳು ಹಬ್ಬಿದವು. ಕಬೂತರಿ ಸಂತೋಷದಿಂದ ಹಣ್ಣು ತಿಂದಳು. ಮರದ ಮೇಲೆಯೇ ತನ್ನ ಗೂಡು ಕಟ್ಟಿದಳು. ಅಲ್ಲಿ ಮುದ್ದಾದ ಮೊಟ್ಟೆ ಇಟ್ಟಳು. ಆದರೆ ಒಂದು ದಿನ ಅಷ್ಟು ಚೆಲುವಾದ ನೆಲೆ ಕಟ್ಟಿದ ಬದುಕಿಗೆ ತೊಂದರೆ ಶುರುವಾಯಿತು. ದೂರದಿಂದ ರೈಲು ಬರುತ್ತಿತ್ತು. ಕಬೂತರಿ ರೈಲನ್ನು ನಿಲ್ಲಿಸಲು ಯತ್ನಿಸಿದರೂ ಅದು ನಿಲ್ಲಲಿಲ್ಲ. ರೈಲು ಮರಕ್ಕೆ ಡಿಕ್ಕಿ ಹೊಡೆದು ಹಾಕಿತು. ಮರ ಬಿದ್ದಿತ್ತು. ಗೂಡು ನೆಲಕ್ಕಿಳಿದು ಮೊಟ್ಟೆಗಳು ಒಡೆದು ಹೋಯಿತು. ಕಬೂತರಿ ಅಳತೊಡಗಿದಳು. ಆದರೆ ಮುಂದಿನ ಬೆಳಿಗ್ಗೆ ಆ ಮಣ್ಣಿನಲ್ಲಿ ಹೊಸ ಚಿಗುರು ಹೊರಟಿತ್ತು. ಆಶೆ ಒಂದೇ ಉಳಿದಿತ್ತು.
ಒಂಟಿಯಾಗಿ ಚಿಕ್ಕ ಚಿಗುರಿನ ಬಳಿ ಕುಳಿತಿರುವ ಕಬೂತರಿ ಕಣ್ಣೀರಿನಿಂದ ತೀವ್ರವಾದ ನೋವಿನಲ್ಲಿ ಧ್ವಂಸವಾದ ಮರದ ನೆನಪಲ್ಲಿ ಮೌನವಾಗಿರುವಳು.